ಏನ್ರೆ ಬ್ರೇಕಪ್ ಆದ್ಮ್ಯಾಗ ಇಲ್ಲೇ ಬರ್ತಾನ, ಇಲ್ಲೇ ಬರ್ತಾನ. ಏ, ನಾವು ಈಜಾಡೋನು ನೀರಿನೊಳಗೆ ಹೋಗಿ ಡುಬುಕ್ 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 ಫೋಟೋ ತಗೊಳತ್ತಾರ. ಬರ್ರೋ ಏ, ಫೋಟೋ ಶೂಟ್ ಮಾಡಕ್ ಬೇಗಂ ತಲೆಗೆ ಬಂದ್ವಿ.
ಫೋಟೋ ಶೂಟ್ ಮಾಡಕ್ಕಲ್ಲೋ.
ಏನೋ ಒಂದು ಇದು ಎರಡನೇ ಸರಿ ಆಯ್ತು ನೋಡ್ರ.
ತಿರ್ಗ್ಯಾಡಕ್ ಬಂದೀವಿ.
ನಾನು ನಾಷ್ಟಾ ಮಾಡೋ ಟೈಮಿಗೆ ಕರೆಂಟ್ ಹೋಲತ್ತಾವ. ಏನು ನಾನು ನಾಷ್ಟಾ ಮಾಡಕ್ ಕುಂದಿರ್ತೀನಿ ನೋಡವ, ಕರೆಂಟ್ ಹೋಗ್ತಾವ. ಇಲ್ಲಿ ನೋಡ್ರಕ. ಇದು ಸ್ಪೆಷಲ್ ಮಾಡ್ರಿ, ಈ ಸ್ಪೆಷಲ್ ಒಳಗೆ ಇದು ಒಂದು ಸ್ಪೆಷಲ್ ಆಗತ್ತು. ಇದೇ ತರ ಕಣ್ಣೀರ್ ಬರಕತ್ತಾವ, ಮತ್ತ್ ಅದ್ರೊಳಗೆ ಇದು ಒಂದು ಕರೆಂಟ್ ಬೇರೆ ಹೋಗ್ಯಾವ. ಅಳು ಬರಕತ್ತೈತೆ. ಯಾವ ಇಲ್ಲಪ್ಪ ರೂಮ್ದಾಗ, ಯಾವ ಇಲ್ಲ ರೂಮ್ದಾಗ. ಮೊದ್ಲೇ ಮುಂಜಾನೆ ಹಿಡಿದು ಏನೇನೋ ಆಲತ್ತಾವ ರೂಮ್ದಾಗ. ಆ ಇಚ್ಛಾಪತಿ ಒಂದ್ ಎಲ್ಲ ಕಡೆ ಅಡ್ಡಾಡತೈತಿ. ಇಚ್ಛಾಪತಿ ಅಂದ್ರೆ ಇಲ್ಲಿ. ಮತ್ ನನ್ನ ಅಂಜಿಕೆ ಬರತೈತಿ ದೋಸ್ತ್ ಭಾಳ. ನಾ ಒಬ್ನೇ ಇದೀನಿ ರೂಮ್ದಾಗ. ದೋಸ್ತ್ ಭಾಳ ಅಂದ್ರೆ ಅಂಜಿಕೆ ಬರತೈತಿ. ಜಲ್ದಿ ಜಲ್ದಿ ನಾಷ್ಟ ಮಾಡೋಣ. ಅಲ್ಲಿ ಸಾತಿಲ್ಲ ಅಂತ, ಅಲ್ಲಿ ಇದು ಸಾತಿಲ್ಲ ಅಂತ ಈಗ ಮತ್ತೆ ಈ ಕಡೆ ಬಂದಿದ್ದ ಬೇಗಂ ತಲಾಬಿಗೆ.
ಬರ್ತಿದ್ದಿಲ್ಲಣ್ಣ.
ಫೋಟೋ ಶೂಟ್ ಮಾಡಕ್ ಬೇಗಂ ತಲೆಗೆ ಬಂದ್ವಿ.
ಫೋಟೋ ಶೂಟ್ ಮಾಡಕ್ಕಲ್ಲೋ.
ಏನೋ ಒಂದು ಅಲ್ಲಿ ಸಾತಿಲ್ಲ ಇಲ್ಲಿ ಬಂದಿದ್ದು.
ತಿರ್ಗ್ಯಾಡಕ್ ಬಂದೀವಿ.
ಬರ್ರಿ, ನಾನು ಒಳಗೆ ತೋರಿಸ್ತೀನಿ. ಟಿಕೆಟ್ ಎಲ್ಲ ತಗೊಂಡಿದ್ದು. ಇಲ್ಲಿ ಜರ ನೋಡ್ರಿ, ಇಲ್ಲಿ ವಿಸಿಟ್ ಮಾಡ್ರಿ, ಏಕ್ ನಂಬರ್ ಐತಿ ಬೇಗಂ ತಲಾಬ್. ಫೋಟೋ ಶೂಟಿಗೆ ಅಂತ ಕೇಳೋಕೆ ಹೋಗ್ಬೇಡ್ರಿ. ಇಲ್ರಿ, ಎಲ್ಲ ಚಂದ ಐತಿ ಬೇಗಂ ತಲಾಬ್. ಫೋಟೋ ಶೂಟಿಗೆ ಏಕ್ ನಂಬರ್ ಅದ. ಪೂರಾ ಜೋಕಾಲಿ ಗಿಕಾಲಿ ಎಲ್ಲ ಅದಾವ ಇಲ್ಲಿ. ಸಣ್ಣ ಮಕ್ಕಳಿಗೆ ಬಿ ತೊಗೊಂಬರ್ಬೋದು. ಅಲ್ಲಿ ಏನವು ಜೋಕಾಲಿ ಇಲ್ಲ, ಜಾರ್ಮುಂಡಿ, ಪೂರಾ ಜಾರ್ಮುಂಡಿ. ನೀವು ಕರ್ಕೊಂಡ್ ಬರ್ಬೋದು. ಈಗಲೆಲ್ಲ ಪ್ಲೇಸ್ ಸರಿ ಐತಿ, ಸಖತ್ ಐತಿ ನೋಡೋದಕ್ಕೆ. ಮುಂದೆ ಕೆರೆನೂ ಐತಿ. ನಮ್ಮ ಬೈಗಳು ಪೂರಾ ನಮ್ಮ ಸಲಕ ಹಾರ್ಡ್ ವರ್ಕ್ ಮಾಡ್ಲತ್ತಾರ. ಅಲ್ಲಿ ಮುಂದೆ ತೋರಿಸ್ತೇನೆ. ಪೂರಾ ಈ ಡ್ಯಾನ್ಸ್ ಗಿನ್ಸ್ ಮಾಡಕತ್ತಾರ ಇವ್ರು. ಅಣ್ಣ ಕುಣಿದು ಕುಣಿದು ಡ್ಯಾನ್ಸ್ ಗಿನ್ಸ್ ಮಾಡಕತ್ತಾರ ಇವ್ರು. ಸ್ವಲ್ಪ ಸ್ವಲ್ಪ ಮಳೆ ಬರತೈತಿ, ಒಳಗೆ ಹೋಗ್ತೇವೆ. ಅವ್ರು ಪೂರಾ ಫೋಟೋ ಶೂಟ್ ಮಾಡ್ಕೊಳತ್ತಾರಪ್ಪ ಇಲ್ಲಿ ನಿಂತಿ. ಯಾಕೋನು ಏ ದೋಸ್ತ್, ಜರ ಮಾಸ್ಕ್ ತೆಗಿಯೋ. ಪೂರ ಏಕ್ ನಂಬರ್ ಫೋಟೋ ಶೂಟ್. ಇಲ್ಲಿ ನರಳ ಐತಿ ಸರ್, ಇಗ್ನೋರ್ ಮಾಡ್ರಿ. ಫುಲ್ ಇಲ್ಲೆಲ್ಲ ಫೋಟೋ ಶೂಟ್ ಆಗತೈತಿ. ಅಲ್ಲಿ ನಿಮ್ಗೆ ಕೆರೆ ತೋರಿಸ್ತೀನಿ ಬರ್ರಿ. ಮೊದಲು ಇಂಪಾರ್ಟೆಂಟ್ ಅದ ಐತಿ. ಎಲ್ಲ ಹೋದ್ ಮನೆಗೆ ಆಮೇಲೆ. ಜರ ನನ್ನ ಕ್ಯಾಮ್ರಾ ಡಿಜಿಟಲ್ ಐತಿ, ಜರ ನನ್ನ ಕ್ಯಾಮ್ರಾಕ್ಕೆ ಇಗ್ನೋರ್ ಮಾಡ್ರಿ.
मैं गरीब हूँ, मैं गरीब हूँ।
ಪೂರಾ ಐಕೋ ಇದು ಬೇಗಂ ತಲಾಬ್ ನೋಡ್ರಿಕೋ. ಇಲ್ಲಿ ಹಿಡ್ದು ಅಲ್ಲಿ ತಕ ಐತಿ.
ನೋಡ್ರಿಕ, ಇದೆಲ್ಲ ಬೇಗಂ ತಲಾಬ. ಇದಂದ್ರೆ ಇಲ್ಲಿ ಕಡೆ ಪಾರ್ಕ್ ಐತಿ. ಅಲ್ಲ ಮಣ್ಣಗಳು ಬಿ ಬರತ್ತಾರ ಜರ ಫೋಟೋ ಗಿಟೋ ತಕೊಲಕ. ಗಾಯ್ಸ್, ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ಏಕ್ ನಂಬರ್ ಐತ್ರಿ ಬೇಗಂ ತಲಾಬ್. ಫೋಟೋ ಶೂಟಿಂಗ್ ಅಂತ ಕೇಳ್ಕೊಬೇಡ್ರಿ, ಸಖತ್ ಅಂದ್ರ ಸಖತ್ ಪ್ಲೇಸ್. ನಿಮ್ಗೆ ಬೇಕಾದ್ರೆ ಇಲ್ಲಿ ಎಲ್ಲ ಕಡೆ ನೀರಿಂದ ಐತಿ, ಆಪ್ಷನ್ ಐತಿ, ಯಾವ ಎಲ್ಲಿ ಬೇಕಲ್ಲಿ ನಿಂತು ನೀವು ಫೋಟೋ ತಕೋಬಹುದು. ಬೇಕಾದ್ರೆ ಅದು ಕಾಣತೈತಿಲ್ಲ, ಅದ್ರ ಮ್ಯಾಗ ನೀವು ಫೋಟೋ ತಗೋಬಹುದು ನೀವು. ಅಲ್ಲೆಲ್ಲ ಸಿಡಿ ಐತಿ.
अभी मजा आएगा ना भिड़ो।
ಕುಡಿಲಿಕ್ ನೀರ್ ಅದಾವ, ಈಜಾಡ್ಲಿಕ್ ನೀರ್ ಅದಾವ, ಎಲ್ಲಾನೇ ಅದಾವ. ಬಟ್ ಹುಚ್ಚಿ ಗಿಚ್ಚಿ ಹೊಯ್ಲಿಕ್ಕಿಲ್ಲ ಅಂತ ಕೇಳಿಲ್ಲ, ಯಾಕಂದ್ರೆ ನಾ ಹಜಾರ್ ಮಂದಿ ಬರ್ತಾ ಇರ್ತಾರೆ ಇದ್ರೊಳಗ ನಮ್ಮಂತವ್ರು. ಫೋಟೋ ಶೂಟಿಂಗ್ ಕರ್ಕೊಂಡ್ ಬಂದ್ ನಮಗ್ ನೀರಿನ ಎದ ನಿಂದ್ರಿಸಿ ಬಿಟ್ರಪ್ಪ. ಏ ನಾವು ಈಜಾಡೋನು ನೀರಿನೊಳಗ ಹೋಗಿ ಡುಬುಕ್ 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 ಕರ್ಕೊಂಡ್ ಹೋದಾರಂದ್ರೆ ಯಾರೇ ಇಲ್ಲಿ ಏನ್ರ ಒಯ್ದು ಗ್ಯಾಪ್ ಮಾಡ್ದಂದ್ರ ಮುಗ್ದೆ ಹೋಗತ್ ನಮ್ ಕತಿ. ಅಲ್ಲಿ ನೋಡ್ರಿಕೋ, ಅದೇ ನೋಡು, ಒಂಥರ ಐಲ್ಯಾಂಡ್ ಇದ್ದಂಗ ಐತದು. ಈಗ ಒಂಥರ ಐಲ್ಯಾಂಡ್ ಇದ್ದಂಗ. ನಮ್ಮ ಅಣ್ಣ ಇಲ್ಲಿ ಏನ್ರೆ ಬ್ರೇಕಪ್ ಆದ್ಮ್ಯಾಕ ಇಲ್ಲೇ ಬರ್ತಾನ, ಇಲ್ಲೇ ಬರ್ತಾನ. ಬ್ರೇಕಪ್ ಆದ್ಮ್ಯಾಕ ಜರ ಮನಸ್ಸು ಹಗುರ ಆಗತ್ತತಿ.
ದ್ರೋಹ ಬ್ರೋ,
ಅಣ್ಣ, ನಿನ್ನ ಮನಸ್ಸು ಏನ್ ಬರ್ತಾವ ನೋಡಿ, ಎಲ್ಲ ಮಾಡಿ.
ನಂಬಿಕೆ ದ್ರೋಹ.
ಜೈ ಜವಾನ್ ಜೈ ಕಿಸಾನ್, ಏನ್ ಬಿ ಮಾಡ. ಫೋಟೋ ತಗೋ ಸಾಕಾಗಿಲ್ಲ, ಈಗ ಜರ ಗೇಮ್ ಆಡ್ತೇ ಅಲ್ಲಿ ಹೋಗಿ. ಅವ್ರ ಇನ್ನೂ ಫೋಟೋ ತಗೊಲತ್ತಾರ, ಬರ್ರೋ. ಏ ಪೂರ ಎಲ್ಲೆಲ್ಲೋ ಬಂದು ಕಮಲ ಹೂವ ಒಳಗೆ ಕೂತಂಗ ಆಗತೈತಿ ಈಗ ನೋಡ್ರಿ. ಜರ ಒಂದ್ 5 ನಿಮಿಷ ಗೇಮ್ ಆಡ್ತೇವ. ಪೂರ ಎಕ್ಸರ್ಸೈಸ್ ಮಾಡತಾನ, ಗೇಮ್ ಏನ್ ಆಡೋದಿಲ್ಲ, ಎಕ್ಸರ್ಸೈಸ್ ಮಾಡತಾನವ. ಆ ಜಾರ್ಮುಂಡಿ ಗಿರ್ಮುಂಡಿ ಆಡಕ್ಕಂದ್ರೆ ಮತ್ತೆ ಫೋಟೋ ಶೂಟ್ ಮಾಡ್ಕೋತೇವ. ತೋರಿಸ್ತೀನಿ ನೋಡ್ರಿ ಅಲ್ಲಿ. ಈಗ ಅಣ್ಣ ಏನೋ ಮಾಡತಾನ,
ಇದ್ದವ್ರದಪ್ಪ.
ಪೂರ ಪೋಸ್ ಗೀಸ್ ಮಾಡತ್ತಾರ. ಪೂರ ಫೋನ್ ಇದ್ದಿರೋದಪ್ಪ. ಅವರೆಲ್ಲ ಐಫೋನ್ ಇದ್ದಾರ, ನಾವೆಲ್ಲ ಆಂಡ್ರಾಯ್ಡ್ ಇದ್ದವ್ರು. ಅಲ್ಲಿ ನೋಡಿ, ನಂಬರ್ ಫೋಟೋ ಶೂಟ್ ಮಾಡ್ಕೊಲತ್ತಾರ ಪೂರ ನೀರಿನ ಹತ್ರ. ನಾವ್ ನೋಡಿದ್ರ ಅವ್ರಿಗೆ ನೋಡ್ಕೊಂಡ್ ನಿಂತಿದ್ದ ನಾ ನಮ್ಮ ಅಣ್ಣ.
गजब बेइज्जती है।
ಶೂಟ್ ಎಲ್ಲ ಮಾಡ್ಕೊಂಡಿದ್ದೆವು. ಮುಂಜಾನೆ ಬಂದ್ರೆ ಇವಾಗ ಹೊಂಟಿದ್ದ ಮನಿಗ, ಮನಿಗಿಲ್ಲ ಹಾಸ್ಟೆಲ್ನಾಗ ಹೋಗ್ತೇವೆ. ಪಟ ಪಟ ಊಟ ಮಾಡ್ತೇವೆ. ಭಾಳ ಅಂದ್ರೆ ಕೆಟ್ಟ ಹೊಸೋಗ್ಯಾವ. ಖಾಲಿ ಹೊಟ್ಟೆಲೆ ಬಂದಿದ್ದಲ್ಲ ರವಿ? ಹಾ, ಖಾಲಿ ಹೊಟ್ಟೆಲೆ ಬಂದಿದ್ದೆವು. ಈ ಗಾರ್ಡನ್ ನೀವು ಭೀ ಬಂದು ವಿಸಿಟ್ ಮಾಡ್ರಿ, ಏಕ್ ನಂಬರ್ ಐತಿ ಫೋಟೋ ಶೂಟಿಗ. ಬೇಗಂ ತಲಾಬ, ಅಥಣಿ ರೋಡ್ ಸೈಡ ಬಂದ್ ಕಿಸಿನ ವಿಸಿಟ್ ಮಾಡ್ರಿ, ಭಾರಿ ಏಕ್ ನಂಬರ್ ಐತಿ. ಇವ್ರ ರೂಮಿಗೆ ಬಂದ್ರ ಇವಾರೆಲ್ಲ ನಾವು ಆಡಿಸ್ಬಿಡ ಕೆಳಗೆ ಕೆಳಗೆ ಸ್ವಚ್ಛ ಮಾಡತ್ತಾನ, ಆಡಿಸ್ಬಿಡ ಕೊಡು, ಆಡಿಸ್ಬಿಡ ಕೊಡು ಅತಿ.
ಹಾ, 5G ಅದ, ಆದ್ರೆ ನೀ ಕೇಳಿ ತಪ್ಪು.
ಇದು ಮಂಕೊಂಡೈತಲ್ಲ, ಇವು ಬಾಕ ಬಾಕ ಒದೇದ ಒದಿಲ್ಲತ್ತ. ನೀನು ಎಟ್ ಇರ್ಲಕ್ಕ ಇಲ್ಲೊಂದು
ಹಾಡಿಗೆ ಹಾಕಲ್ಲ.
ನಾ ಮ್ಯೂಟ್ ಮಾಡ್ತೀನಿ ನೋಡ ತಮ್ಮ, ನೀ ಏನ್ರಲ್ಲ ಆತೈತಿ ನನಗೆ.
5G ಅದ, ನಾನು ನಿನಗೆ ಕೇಳಿ ಫಸ್ಟ್ ಟೈಮ್ ಕೊಡ್ತೀನಿ, ಆದ್ರೂ ಕೊಡಲ್ಲ, ಇರ್ಲಿ.
ನಾನು 4G ಐತು ತಮ್ಮೆ, ಆಂಡ್ರಾಯ್ಡ್.
ನಂದು 5G ಐತಣ, ನಾನೇನು ಕೇಳತ್ತೀನಿ, ಫಸ್ಟ್ ಟೈಮ್ ಕೊಡ್ತೀನಿ ಅಂದು ಕೊಡ್ಲಿಲ್ಲ ಅಣ್ಣ ಆದ್ರು.
ನಂಬರ್ ಇದ್ರೆ ಕೊಡ್ಬೇಕಲ್ಲ. Lover boy.
ರಾಕಿ ಬಾಯ್, ನಾ ಯೂಟ್ಯೂಬರ್ ಬಾಯ್, ಯೂಟ್ಯೂಬರ್ ಬಾಯ್, ಯೂಟ್ಯೂಬರ್ ಬಾಯ್. ತಿಂದಿಕ್ಷಣ ಜಬರ್ದಸ್ತ್ ಬಿದ್ದಿದ್ದು.
ಏನ್ ಮಾಡಿ ಅತ್ತೆ?
ಬರೋ ಫಾಲ್ತು ಫಾಲ್ತು ಮಾತುಗಳೇ ಬರಾಕತ್ತ ಇವು. ನಾನು ಇನ್ನ ಬಟ್ಟೆ ಹೋಗ್ಯಾವ. ನಾನು ಈಗ ನೆನಪಾಗತ್ತ ಎಷ್ಟು ರಾತ್ರಿ 12ಕ್ಕೆ ನೆನ್ಕೊಂಡ ನಾನು. ಟೈಮ್ ಇಲ್ಲ, ಟೇಬಲ್ ಇಲ್ಲ, ಯಾವಾಗ ಬೇಕು ಅವಾಗ ಅದಕ್ಕೆ ಹೋಗ್ತಾನವ ದೇವ್ಗಳಪ್ಲೆ. ಅಂದ್ರೆ ಓಕೆ, ನಾನು ಒಂದೆರಡು ಪ್ಯಾಂಟ್ ಹಂಗೆ ಹೋಗಿದ್ದೆ. ಹೋಗಿಬೇಕಂದ್ರೆ ಎಲ್ಲಿ ಜಾಗನೇ ಖಾಲಿ ಇಲ್ಲ. ನೋಡಿ, ಎಲ್ಲಕ್ಕೆಲ್ಲ ತುಂಬೋದು. ಎಲ್ಲರೂ ಊಟ ಮಾಡಿ ಮನ್ಕೊಳೋ ಟೈಮ್ದಾಗ ನಾನು ನೋಡಿ ಬಟ್ಟೆ ಒಗಿಲಕ್ಕೆ ಹೊಂಟಿದ್ದೆ. ಕರೆಕ್ಟ್ ಹೇಳ್ಬೇಕಂದ್ರೆ 12:30 ಇಲ್ಲದ ಟೈಮ್ ರಾತ್ರಿ. ನಾಗ ಇವ ಬಟ್ಟೆ ಒಗಿಲಿಕ್ಕೆ ಬಂದಿದ್ದು. ನಾಚಿಕೆ ಇಲ್ಲ, ಶರಮ್ ಇಲ್ಲ ಇಬ್ಬರಿಗೂ. ಅಂತ ಪರಿಸ್ಥಿತಿ ಬಂದೈತೆ ನೋಡ್ರಿ ನಮ್ಗೆ. ಈ ಬಟ್ಟೆ ತೊಳೆದಂದ್ರೆ ಇಟ್ಟು ವಜ್ಜದ, ಇಟ್ಟು ವಜ್ಜದ. ಸುಮ್ಮ ಹಚ್ಚಿ ಬಿಡ್ಲೇನ ಕೂಲಿ ಗಿಲಿ ಒಯ್ದಕ್ಕೆ ಅವ್ರ ಮೇಲೆ ಒಕ್ಕಡ್ಲೇನ ಅನ್ನಿಸ್ತ. ಬಟ್ಟೆ ಒಗಿಬೇಕನ್ನಂದ್ರೆ ಭಾಳ ಬ್ಯಾಸರ ನನಗರೆ. ಬಟ್ಟಿ ಐತಂದ್ರೆ ಏನು ಮುಟ್ಬೇಡ, ಬರೀ ಹಾಕೊಂಡು ಅಡ್ಡಾಡು, ಹೊಲಸಾದ್ರ ಅಲ್ಲಿ. 1:30 ಆಗೈತಿ. 12:30 ಹೋಗಿ 1:30 ಹೋಗಿ ಬಂದೀನಿ. ಎಲ್ಲ ಬಟ್ಟೆಗಳು ಒಗೆದಿಸಿ ಒಣಗಿಸಾಕಿನಿ. ಮತ್ತೆ ಸಿಗ್ತೀನಿ ನಾಳೆಗ. ನನ್ನ ಬ್ಲಾಗ್ ಚಂದ ಅನ್ಸಿತ್ತಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ನಾ ಹ್ಯಾಂಗೆ ಮಾಡೀನ ಅಂತ ಅನ್ನೋದು. ಮತ್ತು ನಾಳೆ ಸಿಗ್ತೀನಿ. ಬಾಯ್.